ನರಿ ನಾನಿ ನನ್ನರ ನಾನಿ ನನ್ನರ ನಾನಿ ನಾ ನಾ ನಾನಿ ನಾರಿ ನಾ.
ಬೀಡು. ಅದಕ್ಕ ಏನ್ ಹೇಳ್ತಾರಪ್ಪ ಅಂದ್ರ ಏನಾಗ್ತತಿಪ್ಪ?
ಏನ್ ಹೇಳು ಅಂದ್ರ ಏಕಾಕಾರ ಆಗ್ತೈತಿ ತಾಯಿದ್ ಹೆಂಗೈತಲ್ಲ.
ಏಕ ಮ್ಯಾಲ ಖಾರ, ಮತ್ತ ಮ್ಯಾಲ ನೀರ.
ಏಕ ಖಾರ, ಹ್ಞೂ, ನೀರು ಇವ್ ಮೂರು ಬೇಕ ಮತ್ ಇನ್ನಿ.
ಹರೇ
ಹಂಗಿ ಜಡ್ಜ್ ಸಣ್ಣಂಗ.
ಸೀರೆ ಹುಟ್ಟಿ ಶೀಲ ಮಾಡವ ಹೀನ, ಸೀರೆ ಹುಟ್ಟಿಯಾಗಿದ್ಯೋ ಪಾವನ, ಸೀರೆ ಹುಟ್ಟಿಯಾಗಿದ್ಯೋ ಪಾವನ. ಏ ಸೀರಿ ಬಿಡುದ ನಿಮ್ಮ ಶಿವಗ ನೇಗಲಿಲ್ಲ.
ಯಾವ ದೊಡ್ಡ ಸ್ವಾನ.
ಮದರ್ಯಾವ ತಮ್ಮ ನೀ ಯಾವ
ದೊಡ್ಡ ಸ್ವಾನ.
ಗಂಡ ಹಾಡ ಒದರಾವ ದೊಡ್ಡ ಸ್ವಾನ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಸೀರಿಗಾಸೆ ಮಾಡಿದ ಕೀಚಕನ, ಸೀರಿ ಉಟ್ಟ ಹೊಡೆದು ಭೀಮ, ಸೀರಿ ಉಟ್ಟ ಹೊಡೆದು ಭೀಮಸೇನ.
ಕೀಚಕನ ಭೀಮಸೇನ. ಆ
ಏ ಸೀರಿ ಉಟ್ಟ ವಿಷ್ಣು ಭಸ್ಮಾಸುರನ ಹೊಡೆದ ಅಲ್ರೋ,
ಗಂಡಸ್ಥಾನ.
ಗಂಡ ಹಾಡವ್ರದ ಅಲ್ರಿ ಒಳ್ಳೆ ತಾನ, ಅಲ್ರೋ ಒಳ್ಳೆ ತಾನ.
ಮದ್ರಿ ಅವರು ಹಾಗೆ ಆಗ ಹಾಗೆ ಆಗ ಹಾಗೆ. ಇಲ್ಲಿ ಸಂಶಯ ಬರ್ತೈತಿ ನೋಡು.
ಇರ್ಲಿ ಇರ್ಲಿ, ಸಣ್ಣಾಗಿ ನಡೀಲಿ.
ಗಂಡಸ್ಥಾನ ಇಲ್ಲತ್ತ.
ಇರ್ಲಿ ಹೇಳ, ಪದ ಐತೋ ನಡಿ, ನೀ ಏನ್ ನಡ್ಬಾರ ಕಟ್ ಮಾಡ್ತಿ.
ನಾ ಅನ್ನೋದು ಬೇರೆ ಐತಿ. ಹೌದಿಲ್ಲ.
ಸೀರಿಯಿಂದ ಶ್ರೀಖಂಡಿಯು ನೀನ, ಸೀರಿಯೋಳು ಹುಟ್ಟ್ಯಾವ ತ್ರೀ ಸೀರಿಯೋಳು ಹುಟ್ಟ್ಯಾವ ತ್ರೀ ಭವನ.
ಭವನ. ಆ
ಏ ಸೀತಾನ ಕಳಕೊಂಡ ಸಿಕ್ಕಂಗ ತಿರುಗ್ಯಾನ ರಾಮದ,
ರಾಮನ ಹೋಯ್ತು ಮಾನ.
ಇವರ ಅಪ್ಪಂದ ಹೋಯ್ತು, ಮದರಿ ಬಸುಂದ ಹೋಯ್ತು.
ಮಾನ. ಹೋಯ್ತು ಮಾನ. ಹಾಗೆ ಆಗ ಹಾಗೆ ಆಗ ಹಾಗೆ.
ಈ ಸೀತಾನ ಕಳ್ಕೊಂಡ ಸಿಕ್ಕಂಗ ತಿರುಗ್ಯಾನ ರಾಮ,
ರಾಮನ ಹೋಯ್ತು ಮಾನ.
ಗಂಡ ಹಾಡೋದ್ ಹೋಯ್ತು, ನಾಲ್ಕು ಮಂದಿದ ಹೋಯ್ತು.
ಮಾನ. ಹೋಯ್ತು ಮಾನ. ಹಾಗೆ ಆಗ ಹಾಗೆ ಆಗ ಹಾಗೆ.
ಜಾಹೀರಾತ ತಣಿಯ ಪಟ್ಟಣ ಹೋಗಿ ಹಿಡಿಸಿ ದೇವಿಯ ಹೋಗಿ ಶ್ರೀದೇವಿಯ ಚರಣ.
ಪಟ್ಟಣ ಚರಣ.
ಏ ಕಂದ ವಾಸುನ ಚಂದದ ಕವಿಗಳು ವೈರಿಗೆ
ಹೊಡೆದಂಗ ಬಾಣ.
ಬರಾರರ ಎದ್ಯಾಗ ಹೊಡೆದಂಗ ಪಡಾಡಡ
ಬಾಣ. ಮಾರಿ ಹೊಡೆದಂಗ ಬಾಣ. ಗೆ ಆಗ ಗಾಗೆ ಆಗ ಗೆ ಆ.
ಕಂದ ವಾಸುನ ಚಂದದ ಕವಿಗಳು ವೈರಿ
ಮಾರಿ ಹೊಡೆದಂಗ ಬಾಣ, ಬರಾರರ ಎದ್ಯಾಗ ಹೊಡೆದಂಗ ಬಾಣ.
ಪಡಾಡಡ
ಮಾರಿ ಹೊಡೆದಂಗ ಬಾಣ. ಗೆ ಆಗ ಗಾಗೆ ಆಗ ಗೆ ಆ.
ಏನ್ ಹೇಳತ್ತೇನಿಪ್ಪ?
ಏನ್ ಕಚಿ ಬಿಚಿ ಕಚಿ ಬಿಚಿ ಆತ್ ನೋಡ್.
ಏನ್ ಕಚ್ಪಿಚ್ಚಿ ಅವಂಗ ಹಾದಿನ ಸಿಗುವತ್ತ ಹೇಳ್ತಾನೆ ಯಾರಿಗೆ.
ಏನ್ ಮಾಡ್ತಾನ?
ಈಗೇನ್ ಹೇಳತ್ಯಾರು?
ಏನ್ ಹೇಳ್ತಾನೆ ಇವ?
ಏನ್ ಹೇಳ್ತಾರಪ್ಪ ಅಂದ್ರ,
ಹಾ ಹಾ, ಇವ್ ನೋಡ.
ನಾವು ಹೋಗ್ತಾ ಹೋಗ್ತಾ ನೀವು ಬರ್ತಾ ಬರ್ತಾ ಹೋಗುದತ್ರಿ ನಾ.
ಇವ್ ಯಾರು ಕೂಡ ಮಾತಾಡ್ತಾನೋ ಗೊತ್ತಿಲ್ಲ. ಬರ್ತೇವೆ ಬರ್ತೇವೆ ಇವ್ ಅಂತಾನ.
ಅವ್ ಬರ್ತಾ ಬರ್ತಾ ನಮಗ ಹೊಸವಾಗಿ ನಾವು ಹೋಗ್ತಾ ಹೋಗ್ತಾ ಆಗೈತಿ ನಮ್ಮದು ಬಿ.
ನಾರಿ ನಾನಿ ನನ್ನರ ನಾನಿ ನನ್ನರ ನಾನಿ ನಾ ನಾ ನಾನಿ ನಾರಿ ನಾ.
ಬೀಡು. ಅದಕ್ಕ ಏನ್ ಹೇಳ್ತಾರಪ್ಪ ಅಂದ್ರ, ಅದಕ್ಕೆ ಹೇಳತ್ತೇರಿಪ್ಪ ಗಂಡ ಹಾಡವ್ರು.
ಏನ್ ಹೇಳ್ತಾರ ತಂಗಿ? ಹಾ, ಏನ್ ಹೇಳ್ತಾನು? ಹಿಂಗ್ಯಾಕೆ ಒಮ್ಮಕ್ಕಡ್ರಿ ತೆಲಿಗಿರಿ ಕೇಳ್ತಾನೆ.
ನರಿ ನರಿ.
अरे अम्मा, बोल बेटा, अच्छे से बोल, बोलो, नहीं बोले तो मुरचल की काड़ी ले तू. ನಡಿಲೇವ.
ಇದು ಅಲ್ಲದ ಗಂಡ ಹಾಡೋರು ಏನೇನ ಹೇಳತಾರೋ.
ಹೌದೇವ.
ತಮ್ಮ ಯಾರೋ ಹೋಗಿದ್ರಂದ್ರ ಕೇಳಿ, ಆಗಿನ ಗಳಿಗ್ಯಾಗ ಯಾವ್ದೋ ಸಿನಿಮಾ ಬಂದಿತ್ತಮ್ಮ ತಮ್ಮ ಥಿಯೇಟರದೊಳಗ. ಜೀವನ ಮುಕ್ತಿ ಸಿನಿಮಾ ಬಂದಿತ್ತಂತ ಆಗಿನ ಗಳಿಗ್ಯಾಗ. ಏ ಸಿನಿಮಾ ನೋಡ್ಲಕ್ಕ ಹೋದಾರಲ್ಲಿ ದಗದ ಒಂದ ಆಗಿತ್ತ.
ಏನದು?
ಏ ಸಿನಿಮಾ ನೋಡ್ಲಕ್ಕ ಹೋದವ್ರೊಳಗ ಒಳಗ ಒಬ್ಬ ತಮ್ಮ ಜೀವ ಹೋಗಿತ್ತಂತ ಹೇಳ್ಯಾರಪ್ಪ. ಒಬ್ಬ ಮಾತ್ರ ಸತ್ತ ಬಳಿಕ ವಿಚಾರ ಒಂದ ಮಾಡ್ಯಾರ.
ಏನಂತ ಮಾಡ್ಯಾನ?
ಇದನ್ನ ಸತ್ತದ ಹೆಣ ಇಡಬೇಕಂದ್ರ ಯಾರಾದ್ರ ಮನಿಯಾಗ ಒಂದ ಮುದುಕಿ ಅಂಗಡಿ ತೆರ್ಕೊಂಡು ಕೂತಿತ್ತಂತ ಹಾದ್ಯಾಗ. ಅಲ್ಲಿ ಹೋಗಿ ಹೆಣ ಇಡಬೇಕಂದ್ರ ಕೇಳ್ರಿ ಆವಾಗ.
ಏ ಮುದುಕಿ ಹೊಳ್ಳಿ ಹೇಳಿತಂತ ಚಪ್ಪಲ ಇಡ್ರಿ ಕರೆ ನೇಮ,
ಮುದುಕಿ ಅಂತ
ನಿಮ್ಮ ಕಾಲಾಗಿನ ಮೆಟ್ಟ ಕಾಯತನ ಇದ್ರ ಆದ್ರ ಸತ್ತ ಹೆಣ ಇಡಬ್ಯಾಡ್ರಪ್ಪ ಅಂದ್ಳು.
ಆಗ ಆವಾಗ ಆಗ
ಸತ್ತ ಹೆಣಕ ಕಿಮ್ಮತ್ತಿಲ್ಲ ಅಂತ ನನಗ ಹೇಳತಿ.
ಹೇಳ್ತಾನೆವ.
ತಮ್ಮ ಕಾಲಿನ ಕಿಮ್ಮತ್ತು ಕೊಡ್ತಾರಂದಿ ಜಗದಾಗ, ಸತ್ತ ಹೆಣಕ ಒಟ್ಟ ಕಿಮ್ಮತ್ತಿಲ್ಲ ಅಂತಿದಿ ನನಗ. ಈ ಹೆಣದ ಸುದ್ದಿಯ ತೆಗೆದ ಕೊಡುವೆ ಬಸವನ ಕೈಯಾಗ.
ನಿನ್ನ ಕೈಯಾಗ
ಏ ಕೌರವರ ಒಳಗ ಒಂದ ದಗದಾಗಿತ್ತ ಕೇಳುವಾಗ,
ಏನಾಗೈತೆವ?
ಏ ದುರ್ಯೋಧನ ಒಂದ ದಗದ ಮಾಡಿದ್ದಾವ.
ಆಗ
ತಮ್ಮ ಮುತ್ಯ ಇದ್ದ ಗಾಂಧಾರ ದೇಶದ ರಾಡಿಯ ಒಳಗ,
ಆಗ
ಗಾಂಧಾರ ದೇಶದ ರಾಜ ಸುಬಲ ಅಂತ ಇದ್ದ.
ಹೌದ್ರಲ್ಲ?
ಇವ ಕೌರವರ ಮುತ್ಯ ಇದ್ದ ಕೇಳ್ರಿ ಆವಾಗ. ದುರ್ಯೋಧನ ಜಗಳ ತೆಗಿಲಾಕ ಹೋಗಿದ್ದ ಗಾಂಧಾರ ದೇಶಕ್ಕ. ಅಲ್ಲಿ ಜಗಳ ತೆಗೆದ ಒಂದ ದಗದ ಮಾಡ್ಯಾನ ಆವಾಗ. ಏನ್ 100 ಮಂದಿ ಮಕ್ಕಳ ಇದ್ರ ಸುಬಲ ರಾಜಗ ಕೇಳ್ರಿ ಆಗ.
ಹೌದ.
ಈ ಅಪ್ಪನ ಹಿಡ್ಕೊಂಡ ಮಕ್ಕಳನ್ನ ತಗೊಂಡ ಹೋದ ಅವ.
ಆಗ
ತಮ್ಮ ಹೋದ ಇವ್ರನ್ನ ಎಲ್ಲ ಒಗದ ಹಾಳ ಗ್ವಾಡ್ಯಾಗ.
ಆಗ
ಹಾಳ ಗ್ವಾಡ್ಯಾಗ ಒಗದ ದುರ್ಯೋಧನ ದಿನ ಹೆಂಗ
ಹೆಂಗಾಯ್ತು ಮುಂದ?
ಬರೇ ಒಂದ ಮುಟ್ಟಿಗೆ ಅನ್ನ ಒಗಿಯತ್ತಿದ್ದ ಆವಾಗ. ಅದನ್ನ ಅಷ್ಟ ಹೆಂಗ ತಿಂದ ಬದುಕತ್ತಾರೋ ಅದರಾಗ. 101 ಮಂದಿಗೆ ಪೂರೋಟ ಆಗ್ತಿದ್ದಿಲ್ಲೋ ಆವಾಗ. ಏ ಹೊಟ್ಟಿಗೆ ಅನ್ನ ನೀರ ಇರಲಾರಕ್ಕಾಗಿ ಮರಣ ಆದೋ.
ಹೌದವ.
ಏ ದಿನ ಒಂದ ಹೆಣದ ರಾಶಿ ಬೀಳ್ತಿದ್ವು.
ಆಗ
ಆಗ ಎಲ್ಲರೂ ಗೋಳೆ ಮಾಡ್ಕೊಂಡು ಹೇಳ್ಯಾರ ಹೆಂಗ.
ಆಗ
ಎಲ್ಲ ಮಕ್ಕಳ ಕರೆದಾಗ ಸುಬಾಲ ಕೂತ ಹೇಳತಾನು,
ಏನೈತಿವ?
ನಾವು ಬದುಕುದ ಮಾತ್ರ ನಿಶ್ಚಿತ ಇಲ್ಲ ಕೇಳು ಇದರಾಗ. ಇದನ್ನ ಸೇಡ ತೀರ್ಸ್ಕೊಲಾಕ ಒಬ್ಬನ ಬಿಡುನು ಹಿಂಬಾಗ. ತಮ್ಮ ಎಲ್ಲ ಮುಟ್ಟಿಗೆ ಅನ್ನ ಗೋಳೆ ಮಾಡಿ ಕುಡಿ ಈಗ. ಏ ಮನುಷ್ಯಾಗ ಒಂದ ಮುಟ್ಟಿಗೆ ಅನ್ನ ಗೋಳೆ ಮಾಡಿ ಶಕುನಿಗೆ ಕೊಡು.
ಹೌದವ್ವ.
ಅನ್ನ ಗೋಳೆ ಮಾಡಿ ಉಣಸತ್ತಿದ್ರ ಶಕುನಿಗೆ ಯಾವ ಆ ಶಕುನಿಗೆ ಸೇಡ ತುಳಕಾತು ಹೆಂಗ ಹೆಂಗ? ಏನಾತಿಪ್ಪ?
ಏನಾಯ್ತವ್ವ?
ಸತ್ತ ಹೆಣಕ ಕಿಮ್ಮತ್ತಿಲ್ಲ ಕಾಲನು ಮೆಟ್ಟಕ ಕಿಮ್ಮತ್ತೈತಿ ಖರೆ, ನಿಮ್ಮ ಸತ್ತ ಹೆಣಕ ಕಿಮ್ಮತ್ತಿಲ್ಲ ಅಂತ ಹೇಳತ್ಯಾರ.
ಆಹಾ. ಬಸವರಾಜ ಹೇಳ್ತಾನೆ ಯವ್ವ.
ಹಂಗೆ ಹಂಗಿಲ್ಲಪ್ಪ.
ಹೆಂಗವ್ವ?
ಸ್ವತಃ ಸುಬಾಲನ ಮಕ್ಕಳ 100 ಮಂದಿನ ಓದ ಹಾಳಗ್ವಾಡಿ ಒಳಗೆ ಹೋಗದಿದ್ದ ದುರ್ಯೋಧನ.
ಹೌದಲ್ಲ.
ದಿನನಿತ್ಯ ಮನುಷ್ಯಾಗ ಒಂದು ಮುಟ್ಟಿಗೆ ಅನ್ನ ಒಗಿತಿದ್ದ.
ಹೋಗಿದ್ದಾಗ
ಒಟ್ಟ ಜೀವ ತಡಿಲಿಲ್ಲ, ದಿವಸ ಒಂದು ಹೆಣದ ರಾಶಿ ಬೀಳಾಕತ್ತು.
ಹೌದ್ರಲ್ಲ.
ಅವಾಗ ರಾಜ ಕರೆದು ಹೇಳ್ತಾನೆ ಎಲ್ಲ ಮಕ್ಕಳಿಗೆ, ನೋಡು, ಇದು ಒಂದೊಂದು ಮುಟ್ಟಿಗೆ ಅನ್ನ ತಿಂದ್ರ ನಾವಂತೂ ಬದುಕಂಗಿಲ್ಲ.
ಏನಂತ ಹೇಳ್ತಾನೆ ಯವ್ವ? ಹಾ. ಹೌದು.
ಸಾಯುದಂತೂ ಗ್ಯಾರಂಟಿ ಐತಿ.
ಗ್ಯಾರಂಟಿ ಐತಲ್ಲ.
ಇದು ಎಲ್ಲ ಅನ್ನ ಗೋಳೆ ಮಾಡಿ ಸೇಡ್ ತೀರ್ಸ್ಕೊಲಾಕ ಕೌರವ್ರ ಮ್ಯಾಲ ಶಕುನಿನ ಬದುಕಲಾಕ ಬಿಡುನು.
ಹೌದು, ಹೌದಲ್ಲ, ಖರೆ.
ಯಾರಿಗೆ? ಶಕುನಿಗೆ.
ಶಕುನಿಗೆ.
ಬದಕಲಾಕ ಬಿಡುನು ಅಂತ ಹೇಳಿ ಯಾರು ಅನ್ನ ಉಣ್ತಿದ್ದಿಲ್ಲ, ಎಲ್ಲ ಮುಟ್ಟಿಗೆ ಅನ್ನ ಒಗದ ಬಳಕ ಅನ್ನ ತಂದ ಶಕುನಿ ಕೊಡ್ತಿದ್ರು.
ಹೌದ್ರಿ.
ಮುಂದ ಒಂದೊಂದು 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 ಹೆಣದ ರಾಶಿ ಬೀಳಾಕತ್ತು.
ಹೌದವ್ವ.
ಯಾವ ಶಕುನಿ ಅಪ್ಪ ಸುಬಾಲ ಹೇಳ್ತಾನ ಮಗನಿಗೆ, ತಮ್ಮ, ನಂದು ಸಾವು ಸನೇಕ ಬಂದೈತಿ.
ಏನಂತ ಹೇಳ್ತಾನು? ಬಂದೈತಿಲ್ಲ.
ನಾ ಅಂತೂ ಬದುಕಂಗಿಲ್ಲ.
ಹೌದು.
ನಿನಗೊಂದು ಮಾತು ಹೇಳ್ತಾನಂದವ.
ಹಾ, ಏನಂತ?
ನಾ ಜರ್ಕರ್ ನೋಡು, ನಿನ್ನ ಸೇಡ ತೀರ್ಸ್ಕೊಲಕ್ ನಿನ್ನ ಬದುಕ್ಸೇದಿವ.
ಹೌದು ಹೌದು.
ನಾ ಸತ್ತ ಮ್ಯಾಲ ನನ್ನ ಶರೀರ ಮಾಂಸ ಹರ್ಕೊಂಡು ತಿನ್ನು. ನನ್ನ ಬೆನ್ನೆಲುಬುದಿಂದ ಎರಡು ಕೌಡಿ ಆಗ್ತಾವ, ಕೌಡಿ ತಗೊಂಡು ನಿನ್ನ ಕೈಯಾಗಿಟ್ಟುವ.
ಹೌದು.
ನೀ ಏನಂದ ಒಗಿತಿ ಅದ ತಯಾರಾಗ್ತೈತಿ.
ಖರೆ ಐತಿಲ್ಲ.
ನೀ ಹೆಂಗತಿ ಹಂಗ ಮಾತು ಕೇಳ್ತಾವಂದ.
ಹೌದು ಹೌದವ್ವ.
ಶರೀರಕ್ಕೆ ಕಿಮ್ಮತ್ತಿಲ್ಲ ಅಂತ ನಮ್ಮ ಬಸವಣ್ಣ ಹೇಳ್ತಾನ.
ಹೇಳ್ತಾನ ಬಸವ.
ಶರೀರಕ್ಕೆ ಕಿಮ್ಮತ್ ಇಲ್ಲ ಅಂದವ. ಅಪ್ಪನ ಶರೀರ ಹರ್ಕೊಂಡು ತಿಂದ ಕೌಡಿ ಮಾಡಿದ್ರೆ ಏನ ಕಿಮ್ಮತ್ ಇತ್ತತ್ತ ಮಾಡಿದ್ಯೋ, ಏನ ಇಲ್ಲತ್ತ ಮಾಡಿದ್ಯೋ?
ಏನು ಬಸವ ಹಿಂಗೆ ತೆಲಗಿರಿ ಕೆಟ್ಟೈತನ? ಏನ್ ಸೋಲಾಪುರ ದವಾಖಾನೆಗೆ ಒಯ್ಲು, ಅಶ್ವಿನಿ ದವಾಖಾನೆಗೆ?
ಅದು ಗೊತ್ತೈತಿ ಅವಂಗ.
ಏನ ರಾಪುರ ಯಮನಿಗೆ ಒಯ್ಲು? ಬ್ಯಾಟ್ರಿ ಡೌನ್ ಆಗೈತೆ ಒಂದು, ಸ್ವಿಚ್ ಆಫ್.
ಅವನ್ ಏನ್ ಮಾಡ್ತೀವ, ಹೋಗ್ಯಾನ ಮತ್ತೊಂದ್ ಕಡೆ ಹಾಡ್ಲಾಕ.
ಯಮನ.
ಯಮುನ ಅಲ್ಲ.
ಯಮನ ಅಪ್ಪ ಯಮನದು ಒಂದ್ ಶಿಕ್ಷೆ ಆಗೈತಿ.
ಏನ?
ಯಮನಂಗ.
ಏನಾಗೈತಿ?
ಏನಾಗೈತಿ? ಇವಂಗು ಅಂತ ಅಂದಲ್ಲಿ ಹಂಗ ಶಿಕ್ಷೆ ಹಾಕೋತ ಹೋಗೈತಿ. ನಡಿಲಿ ಹಂಗ.
ಅದಕ್ಕೆ ಏನ್ ಮಾಡ್ಬೇಕಾಗೈತಿಪ್ಪ?
ಏನ್ ಮಾಡ್ಬೇಕು ತಂಗಿ?
ಟೈಮು 5 ಗಂಟೆ ಆಗ್ಲಕ್ ಬತ್ರಿ ಹಿರಿಯರ.
ನಾವು ಊಟ ಮಾಡಿ.
ನಾವು ಒಟ್ಟ.
ಹ್ಞೂ, ಬರೀ ಚಾ.
ಬರೇ ಚಾ ಗುಟಕ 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 ಚಾ ಕುಡ್ದು ಗೊತ್ತೀವ.
ಕಪ್ಪ ಬಚಿ ಚಾ, ಕಪ್ಪ ಬಚಿ ಚಾ, ಕಪ್ಪ ಬಚಿ ಚಾ, ಕಪ್ಪ ಬಚಿ ಚಾ ಇದಾಗೈತಿ. ಹಾ, ನಡೀಲಿ ಸಾಕಾಟ.
ಅದಕ್ಕ ಏನ್ ಮಾಡ್ಬೇಕಾಗೈತಿಪ್ಪ?
ನಮ್ಮ ಗುರುಗಳು ಹೇಳ್ಯಾರ, ಇನ್ನೊಂದು ಹಾಡು ಬಿಡ್ರಿ ಅಂತ ಹೇಳ್ಯಾರ.
ಅದಕ್ಕ ಸಣ್ಣದೊಂದು ಕ್ಯಾಲಿ ಅಂದು.
ಬಿಡ್ರಿ.
ನಾಳೆ ಈಗ ಗಂಡ ಆಡೋರು ಹೋಗ್ಯಾರಪ್ಪ ಇಲ್ಲಿ.
ಅವ್ರು ಹೋಗ್ಯಾರ.
ಶತ್ರು ಮುಂದಿದ್ರ ನಮಗೊಟ್ಟು ಮನುಷ್ಯ ಬರ್ತದ, ಶತ್ರುಕಿ ತಗೊಂಡು ವಾದ ಓಡಿ.
ಹಾ, ಹೋಲಿ.
ಅದಕ್ಕ ನಾವು ಮತ್ತ ನಾಳೆಗೆ ಈಗ ಹೆಂಗ ಕಾರ್ಯಕ್ರಮ ನಡ್ದಾವಲ್ಲ, ಎಡಬಿಡದೆ ಹೆಂಗ ಬಂದ ದೈವದವ್ರ ಕೂತ ಹಾಡ ಕೇಳತ್ತಿರಲ್ಲ.
ಹಾ ಹಾ ಹೌದು.
ನಾಳಿನ ಕುಸ್ತಿ ಟೈಮ್ ತಕ ಹಿಂಗ ಬಂದ ಹಾಡ ಕೂತ ಕೇಳಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ ಇಟ್ಟುಕೊಂಡು.
ಹೌದು ಹೌದು.
ಕಾಮಗ ಮನ್ಯಾಗ ಅವಾಗಳು ಹೋಳಿಗೆ ಮಾಡ್ಯಾರು, ತಿಂದು ಬಡ್ದು ಬಡ್ದು ಬಂದು ಕೂತಾರಿಪ್ಪ. ನಾವ್ ಇನ್ನ ತನ ತಿಂದಿಲ್ಲ.
ಇಲ್ಲ.
ಏನು ಹೋಗಿ ನಾವು ಒಟ್ಟು ಬಡದು ಬರ್ತೀವಿ. ಹೊಟ್ಯಾಗ ಕಾಗಿ ಕಾವು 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 ಮಾಡಾಕತ್ತಾವು.
ಕೌ ಕೌ.
ನಾವು ಕ್ಯಾವ್ ಕ್ಯಾವ್ ಅಂತ ಹೋಗ್ಬೇಕಾಗೈತಿ.
ಹಾ, ನಡೀಲಿ ಸಾಕು. ಹಾ.
ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಳಿ. ಅಲ್ಲಿ ಹೋಗಣ್ಣ ನೀ ಬಾಗಣ್ಣ ಭಾಗ್ಯ ಪಡೆಯೋ.
ದುಡಿ ಶಕ್ತಿಯಲಿ ದಡ ಭಕ್ತಿಯಲಿ ದೃಢ ಮುಕ್ತಿಯ ಕೇಳಿ.
ಉಗ್ನ.
ಅಲ್ಲಿ
ಹೋಗಣ್ಣ ಬಾಗಣ್ಣ ಭಾಗ್ಯ ಪಡೆಯೋ ಭವದಲ್ಲಿ ದುಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿ. ದುಡಿಯಾಯಿಯಲಿ ದುಡಿ ಹವನಲ್ಲಿ ದುಡಿ ಆಯಿಯಲಿ ದೃಢ ಭಕ್ತಿಯಲಿ ಪಡೆ ಮುಕ್ತಿಯ ಕೀಲಿ.
ಹಾ, ಚೋಯ್ ಚೋಯ್.
ಅಲ್ಲಿ ಹೋಗಣ್ಣ ನೀ ಬಾಗಣ್ಣ ಭಾಗ್ಯ ಪಡೆಯೋ
ಭವದಲ್ಲಿ ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ದೃಢ ಮುಕ್ತಿಯಾಗಿ.
ಅಲ್ಲಿ ಹೋಗಣ್ಣ ನೀ ಬಾಗಣ್ಣ ಭಾಗ್ಯ ಪಡೆಯೋ
ಭವದಲ್ಲಿ ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ದೃಢ ಮುಕ್ತಿಯಾಗಿ.
ನಿನ್ನ ಕೈಲಿ ನೀಡಲಿಲ್ಲ, ದಾನ ಧರ್ಮ ಮಾಡಲಿಲ್ಲ, ದಾನ ಧರ್ಮ ಮಾಡಲಿಲ್ಲ.
ಮಾಡಲಿಲ್ಲ. ತಾ ಕಿಡಿಗಿಡಿ ತಾ ಗಿಡಿಗಿಡಿ ತಾ ಗಿಡಿಗಿಡಿ ತಾ ಗಿಡಿಗಿಡಿ ತಾ ತಾ ಗಿಡಿಗಿಡಿ the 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 the.
ನಿಂದ ನಿನಗ ಬಿದ್ದಿತ್ತ ಜಾಡು, ಮಂದಿ ಮನೆಗೆ ಆಗಿದೆ ಮೂಲ, ಮಂದಿ ಮನೆಗೆ ಆಗಿದೆ ಮೂಲ. ಓ ಎಲ್ಲ ಕಳ್ಕೊಂಡ ಆಗಿದೆ ಪ್ಯಾಲಿ ಹೋಗೋದು ಒಮ್ಮೆ.
ದುಡಿ ಶಕ್ತಿಯಲಿ ದಡ ಭಕ್ತಿಯಲಿ ದೃಢ ಮುಕ್ತಿಯಾಗಿ.
ಅಲ್ಲಿ ಹೋಗಣ್ಣ ಬಾಗಣ್ಣ ಭಾಗ್ಯ ಪಡೆಯ ಭವದಲ್ಲಿ ದುಡಿ ಶಕ್ತಿಯಲ್ಲಿ ದೃಢ
ಪಡ ಮುಕ್ತಿಯಾಗಿ. ತಂಗಿ, ತಂಗಿ.
ದುಡಿ ಅವ್ವನಲಿಯ.
ಯಾರು ಕೂಡ ಹಾಡ್ತಿ? ಭಾಗಣ ಅಪ್ಪನ ಕೂಡ ಇಲ್ಲ. ಭಾಗಣಪ್ಪ ಅಂದ್ರ ಜಗತ್ತಕ್ಕ ಒಂದ.
ಏ, ಅವ ಭಾಗಣ್ಣ ಅಲ್ಲ.
ಮತ್ ಯಾವ ಇವು ಭಾಗಣ?
ನಾ ಹೇಳೋದು ಬ್ಯಾರೆ. ದುಡಿ ಶಕ್ತಿಯಲ್ಲಿ, ದೃಢ ಭಕ್ತಿಯಲ್ಲಿ, ಪಡಿ ಮುಕ್ತಿಯ ಕೀಲಿ.
ಹೌದವ್ವ.
ಅಲ್ಲಿ ಹೋಗಣ್ಣ. ನೀ ಬಾಗಣ್ಣ.
ಇಲ್ಲಿ ಬಾಗ, ತಾಯಿ ಬಲ್ಲಿ ಶರಣಾಗ.
ಬಾಗೋದಕ್ಕ ಬಾಗಣ್ಣ ಅಂದನ್ನೆ.
ಎಲ್ಲಿ ಮದ್ರಿ?
ನೀ ಮದರಿ ಬಾಗಣ್ಣ ಅಂತ ಹೇಳಬ್ಯಾಡ.
ಹೌದು ಯವ್ವ, ನಾ ಅದ ಮಾಡಿ.
ದುಡಿ ಶಕ್ತಿಯಲ್ಲಿ ಚಿವ ಚಿವ, ದುಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ ಪಡಿ ಮುಕ್ತಿಯ ಕೀಲಿ. ಅಲ್ಲಿ ಹೋಗಣ್ಣ ಬಾಗಣ್ಣ ಭಾಗ್ಯ
ಪಡೆಯ ಭವದಲ್ಲಿ ದುಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ
ಏ ಏ ಏ.
ಹೋಗಣ್ಣ.
ನೀ ಬಾಗಣ್ಣ ಭಾಗ್ಯ ಪಡೆಯ ಭವದ ದುಡಿ ಶಕ್ತಿಯಲ್ಲಿ ದೃಢ ಭಕ್ತಿ. ಸ್ವಾರ್ಥಕ್ಕಾಗಿ ಆಗಿದೆ ಕತ್ತಿ, ಬರುವುದಿಲ್ಲೋ ಹಿಂಬಾಲ ಹತ್ತಿ, ಬರುವುದಿಲ್ಲೋ ಹಿಂಬಾಲ
ಹತ್ತಿ.
ಕೈ ಕೈಯಂದ ಕಳ್ಕೊಂಡ ಕುಂತಿ, ಸುಳ್ಳ ನಿನಗ ಬಡದಿತ್ತ ಭ್ರಾಂತಿ, ಸುಳ್ಳ ನಿನಗ ಬಡದಿತ್ತ ಭ್ರಾಂತಿ. ಓ, ಎಲ್ಲ ಕಳ್ಕೊಂಡ ಆಗಿದಿ ಪ್ಯಾಲಿ, ಹೋಗುದು
ದುಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ
ಭಕ್ತಿಯ ದೃಢ ಭಕ್ತಿಯಲ್ಲಿ ಪಡಿ ಮುಕ್ತಿ. ಅಲ್ಲಿ ಹೋಗಣ್ಣ, ನೀ ಬಾಗಣ್ಣ.
ಭಾಗ್ಯ ಪಡೆಯ ಭವದಲ್ಲಿ ದುಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ ದೃಢ ಮುಕ್ತಿಯಾಗಿ.
ದುಡಿ ಶಕ್ತಿಯಲ್ಲಿ, ದುಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ ಪಡಿ ಮುಕ್ತಿಯ ಕೀಲಿ. ಅಲ್ಲಿ ಹೋಗಣ್ಣ ನೀ ಬಾಗಣ್ಣ, ಭಾಗ್ಯ ಪಡೆಯ ಭವದ ದುಡಿ ಶಕ್ತಿಯಲ್ಲಿ
ದೃಢ ಭಕ್ತಿಯಲ್ಲಿ ದೃಢ ಮುಕ್ತಿಯಾಗಿ. ಅಲ್ಲಿ ಹೋಗಣ್ಣ
ನೀ ಬಾಗಣ್ಣ, ಭಾಗ್ಯ ಪಡೆಯ ದುಡಿ ಶಕ್ತಿಯಲ್ಲಿ
ಭವದಲ್ಲಿ ದೃಢ ಭಕ್ತಿಯಲ್ಲಿ ದೃಢ ಮುಕ್ತಿಯಾಗಿ.
ಅಥಣಿ ಊರಾಗ ಅನುಭವಶಾಲಿ, ಅರ್ಥ ಮಾಡಿ ಹೇಳ್ಯಾರೋ ಅಲ್ಲಿ, ಅರ್ಥ ಮಾಡಿ ಹೇಳ್ಯಾರೋ ಅಲ್ಲಿ. ವಾಸುದೇವ ಮಾಡಿದ ಖ್ಯಾಲಿ, ವಿದ್ಯಾಶ್ರೀಯ ಹಾಡ್ಯಾಳ ಬಾಲಿ, ವಿದ್ಯಾಶ್ರೀಯ ಹಾಡ್ಯಾಳ. ಓ, ನವದ್ವಾರ ಶಕ್ತಿಯ ಕೋಲಿ, ಬಾಗಿ ನಡೆಯೋ.
ಭವದಲ್ಲಿ ದೃಢ ಭಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ ದೃಢ ಮುಕ್ತಿಯಾಗಿ.
ಆಹಾ.
ಅಲ್ಲಿ ಇಲ್ಲಿ
ಹೋಗಣ್ಣ ಬಾಗಣ್ಣ
ಭಾಗ್ಯ ಪಡೆಯ ಭವದಲ್ಲಿ ದುಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ
ಪಡೆ ಮುಕ್ತಿಯ ಕೀಲಿ.
ನಮಸ್ಕಾರ ಎಲ್ಲರಿಗೆ.